ಲಕ್ಷ್ಮಿ ಶಿವಸ್ವಾಮಿ ದೇವಸ್ಥಾನ ಎಲ್ಲ ನೋಡ್ಕೊಂಬಂದ್ರೆ ಎಂಟ್ರೆನ್ಸ್ ಅಲ್ಲಿ ಟ್ವೆಂಟಿ ಫೈವ್ ರುಪೀಸ್ ಕೊಟ್ಟು ಟಿಕೆಟ್ ತಗೊಂಡು ಒಳಗಡೆ ಹೋದ್ರೆ ಡೈರೆಕ್ಟ್ ಬರ್ತೀರಾಗೇನೆ. ಸೊ ಇಲ್ಲಿ ಸಪ್ತ ನದಿಗಳದ್ದು ವಿಗ್ರಹ ಇದೆ ನೋಡಿ. ಇಲ್ಲಿ ರಥ ಇದೆ, ಇದು ಕೃಷ್ಣ ಅರ್ಜುನಿಗೆ ಬೋಧನೆ ಮಾಡ್ತಾ ಇರೋದು. ಅಲ್ಲಿ ಒಳಗಡೆ ಧೃತರಾಷ್ಟ್ರ ಮೋಹದಿಂದ ಕಂಬನಿ ತುಂಬಿದ ಅರ್ಜುನನನ್ನು ನೋಡಿ ಮಧುಸೂದನ ಹೀಗೆ ಹೇಳಿದನು.
ಮಧುಸೂದನನು ಹೀಗೆ ಹೇಳಿದನು, ಅವನು ಹೇಳ್ತಾನೆ.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ತುಂಬ ದಿನಗಳ ನಂತರ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ ಏನು ವಿಶೇಷ ಅಂದರೆ, ನಾನು ಊರಿಗೆ ಬಂದಾಗಲಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ಯಾವುದೇ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಿನ್ನೆ ಅಕ್ಕನ ಮನೇಲಿದ್ದೆ, ಒಂದು ವಾರದಿಂದ ಅಕ್ಕನ ಮನೇಲಿದ್ದೆ. ಅದಾದಮೇಲೆ ನನ್ನ ಫ್ರೆಂಡ್ ಮನೆಗೆ ಮತ್ತೆ ಬಂದಿದ್ದೀನಿ. ಸೊ ಅದಕ್ಕೆ ಇವಳು ಇಲ್ಲಿ ನೆಲಮಂಗ್ಲದ ಹತ್ರ ವಿಶ್ವ ಶಾಂತಿ ಆಶ್ರಮ ಅಂತಿದೆ, ನೋಡೋಣ ಬಾ ಅಂತ ಕರ್ಕೊಂಬಂದಿದ್ದಾಳೆ. ಸೊ ನಾನು ಇಲ್ಲಿ ಕೂತ್ಕೊಂಡು ನೋಡ್ತಿದ್ದೀನಿ ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಆಗಿದೆ. ಸೊ ಇಲ್ಲಿ ಏನೇನೆಲ್ಲ ಇದೆ ಅಂತ ನಾನು ಇವತ್ತು ಬ್ಲಾಗ್ನ ಮಾಡೋಣ ಅಂದ್ಬಿಟ್ಟು ಬ್ಲಾಗ್ನ ಮಾಡ್ತಿದ್ದೀನಿ. ಸೊ ಫಸ್ಟ್ಲಿ ಇಲ್ಲಿ ಎಂಟ್ರೆನ್ಸ್ ಆದ ತಕ್ಷಣವೇ ಇಲ್ಲಿ ಬಂದು ವಿಠಲ ಸ್ವಾಮಿ ದೇವಸ್ಥಾನ, ದೇವರ ವಿಗ್ರಹ ಇದೆ ಮತ್ತು ದೇವಸ್ಥಾನ ಇದೆ. ಸೊ ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ತೀನಿ ಏನೇನೆಲ್ಲ ಇದೆ ಅಂತ. ನೋಡಿ, ನಾವು ಯಾರ್ಯಾರು ಬಂದಿದ್ದೀವಿ ಅಂದರೆ ನಾನು ಮತ್ತು ವಿದ್ಯಾ, ವಿಹಾನು, ವಿಜಯಣ್ಣ. ವಿಜಯಣ್ಣ ಬಿಸಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಕಾಲಲ್ಲಿ, ಸೊ ಹಂಗಾಗಿ ಅವ್ರನ್ನ ತೋರಿಸ್ತಿಲ್ಲ. ಮತ್ತು ಪ್ರಣವಿ ಇದ್ದಾಳೆ. ಪ್ರಣವಿ ಮತ್ತು ವಿಹಾನ್ ಅಂತೂ ನಾವು ಹಿಡಿದು ನಿಲ್ಸೋಕ್ಕಾಗಲ್ಲ, ಅದಕ್ಕೆ ಅವ್ರನ್ನ ಬಿಟ್ಬಿಟ್ಟು ನಾವು ಏನಿದೆ ಸೊ ವಿಡಿಯೋ ಮಾಡಿಕೊಂಡು ಈ ಬ್ಲಾಗ್ನ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ವಿಠಲ ದೇವರ ದೇವಸ್ಥಾನ ಇದೆ. ಸೊ ಸುತ್ತ ಬಂದು ಅಷ್ಟಲಕ್ಷ್ಮಿಯ ದೇವರು ಗುಡಿಗಳ ಗುಡಿ ಇದೆ. ಸೊ ಬನ್ನಿ ಒಬ್ಬೊಬ್ರು ಲಕ್ಷ್ಮೀ ದೇವಿನೂ ನೋಡೋಣ. ಫಸ್ಟ್ ಬಂದು ಇಲ್ಲಿ ಆದಿಲಕ್ಷ್ಮಿ ಇದ್ದಾರೆ. ಆದಿಲಕ್ಷ್ಮಿ ಆದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ಸಂತಾನ ಲಕ್ಷ್ಮಿ ಇದ್ದಾರೆ. ಅದಾದ್ಮೇಲೆ ಗಜಲಕ್ಷ್ಮಿ ಇದ್ದಾರೆ.
ನೆಕ್ಸ್ಟ್ ಬಂದು ಧನಲಕ್ಷ್ಮಿ ಇದ್ದಾರೆ. ಎಲ್ರಿಗೂ ಬೇಕಾಗಿರುವಂಥ ಲಕ್ಷ್ಮಿ ಇವರನ್ನೇ, ಧನಲಕ್ಷ್ಮಿ. ಮಾಡಿದ್ದಾರೆ ಪ್ರತಿಷ್ಠಾಪನೆ. ಇದು ಬಂದು ಮೇಲ್ಗಡೆ ವಿಠಲ್ ದೇವರು ಅಭಿಷೇಕ ಮಾಡೋದು, ಮೇಲ್ಗ ಮೇಲಿಂದ ಅಭಿಷೇಕ ಮಾಡ್ಬೋದು, ಸ್ಟೆಪ್ ಮೇಲ್ಗಡೆಯಿಂದ ಬಂದು. ಸೊ ಇಲ್ಲಿ ಆವಾಗವಾಗ ಅಭಿಷೇಕ ಮಾಡ್ತಾರಲ್ಲ, ಸೊ ಹಂಗಾಗಿ ಸ್ಟೆಪ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಬಂದು ಅಷ್ಟಲಕ್ಷ್ಮಿಯರಲ್ಲಿ ಇವಾಗ ನಾಲ್ಕು ಲಕ್ಷ್ಮಿಯರನ್ನ ನೋಡಿದೀವಲ್ವ, ಇನ್ನು ನಾಲ್ಕು ಲಕ್ಷ್ಮಿಯರನ್ನ ಈ ಸೈಡ್. ಇಲ್ಲಿ ಬಂದು ಧಾನ್ಯ ಲಕ್ಷ್ಮಿ ಇದ್ದಾರೆ. ಅವರು ಬಿಟ್ಟರೆ ನೆಕ್ಸ್ಟ್ ಬಂದು ಇವರು ಬಂದು ವಿದ್ಯಾವೀಣ ಲಕ್ಷ್ಮಿ ಇವರು. ಇವರು ಬಂದು ಐಶ್ವರ್ಯ ಲಕ್ಷ್ಮಿ ಇದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಬಂದು ವೀರಲಕ್ಷ್ಮಿ ಇದ್ದಾರೆ. ಅದು ಇವ್ರದ್ದೊಂದು ನೋಡ್ಕೊಬರ್ರಿ.
ಜನ ಆದ್ರು ನೋಡಿ ಇವಾಗ.
ಬಾ. ದೇವಸ್ಥಾನ ಎಲ್ಲ ನೋಡ್ಕೊಂಬಂದ್ರೆ ಇಲ್ಲಿ ಎಂಟ್ರೆನ್ಸಲ್ಲಿ ಟ್ವೆಂಟಿ ಫೈವ್ ರುಪೀಸ್ ಕೊಟ್ಟು ಟಿಕೆಟ್ ತಗೊಂಡು ಒಳಗಡೆ ಬಂದರೆ ಡೈರೆಕ್ಟ್ ಬರ್ತಿದಂಗೆನೆ ಸೊ ಇಲ್ಲಿ ಸಪ್ತ ನದಿಗಳದ್ದು ವಿಗ್ರಹ ಇದೆ. ಫುಲ್ಲು ಏಳು ನದಿಗಳದನ್ನು ಫುಲ್ ಈ ರೀತಿ ಮಾಡಿ ಕೆತ್ತನೆ ಮಾಡಿದ್ದಾರೆ. ಸೊ ಇನ್ನೂ ಏನೋ ಹೊಸ್ದಾಗಿ ಮಾಡೋದಕ್ಕೆ ಅಂತ ಮಾಡ್ತಿದ್ದಾರೆ. ಹಂಗಾಗಿ ಇವಾಗ ಸಿಮೆಂಟು ಅದು ಇದೆಲ್ಲ ಹಾಕಿದ್ದಾರೆ. ಸೊ ಹೊಸ ಪ್ಲಾನಿಂಗ್ ಏನೋ ಇದೆ ಹೊಸದಾಗಿ ಮಾಡೋದಕ್ಕೆ. ಇದ್ ಇಲ್ಲಿಂದ ಮುಂದೆ ಹೋದ್ರೆ ಅಲ್ಲಿ ಇನ್ನು ಏನಿದೆ ಮಹಾಭಾರತದ್ದು, ಅದು ಭಗವದ್ಗೀತೆನಲ್ಲಿ ಅದು ಪೂರ್ತಿ ಅಲ್ಲಿದೆ. ಸೊ ಅದೇನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಬಂದ್ರೆ ಇಲ್ಲಿ ಬಂದು ಜ್ಞಾನ ಮಂದಿರ ಇದೆ ಇಲ್ಲೊಂದು ಚಿಕ್ಕದು. ಸೊ ಇಲ್ಲಿಂದ ಮುಂದಕ್ಕೆ ಹೋದ್ರೆ ಇದೇನೇ ಇರೋದು, ಅರ್ಜುನ ಬೋಧನೆ ಮಾಡ್ತಾ ಇರೋದು ರಥ ರಥದಲ್ಲಿ. ಸೊ ಅಲ್ಲಿಂದ ಮೇಲ್ಗಡೆ ವಿಷ್ಣುದು ವಿಷ್ಣು ಮಹಾವಿಷ್ಣುದು ವಿಗ್ರಹ ಇದೆ. ಅಲ್ಲಿ ಕೆಳಗಡೆ ಬಂದು ದುರ್ಗಾದೇವಿದು ದೇವಸ್ಥಾನ ಇದೆ. ಹ್ಮ್ ಹ್ಮ್ ನೋಡಿ, ಇಲ್ಲಿ ರಥ ಇದೆ. ಇದು ಕೃಷ್ಣ ಅರ್ಜುನಿಗೆ ಬೋಧನೆ ಮಾಡ್ತಾ ಇರೋದು. ಸೊ ಅಲ್ಲಿ ಒಳಗಡೆ ನೋಡಿ ಕೃಷ್ಣ ವಿಗ್ರಹ ಏನಿದೆ, ಸೊ ಅದು ಆ ಕಡೆ ಟರ್ನ್ ಆಗಿ ಅರ್ಜುನಿಗೆ ಬೋಧನೆ ಮಾಡ್ತಾ ಇರೋದು. ಸೊ ಇದಿಷ್ಟು ಎಲ್ಲ ಪೂರ್ತಿ ಯಾರೇ ಯಾರೆಲ್ಲ ಭಗವದ್ಗೀತೆನ ಓದಿರ್ತೀರಾ, ಸೊ ಅವ್ರಿಗೆಲ್ರಿಗೂ ಗೊತ್ತಿರುತ್ತೆ ಆ ಮಹಾಭಾರತದ ಕತೆ. ನಾನೇನು ಹೇಳಂಗಿಲ್ಲ, ಮೂವೀಸ್ ಎಷ್ಟೊಂದೆಲ್ಲ ನೋಡಿರ್ತೀರ. ಬಟ್ ಇಲ್ಲಿ ಪಿಕ್ಚರ್ ಏನಿದೆ, ಸೊ ಅದನ್ನ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಆ ಕುದುರೆ ಕಾಲೆತ್ತಿರೋದಿರ್ಬೋದು, ಆ ರಥ ಇರ್ಬೋದು, ಕೃಷ್ಣ ಹಿಂದಕ್ಕೆ ತಿರ್ಕೊಂಡು ಅರ್ಜುನಿಗೆ ಬೋಧನೆ ಮಾಡ್ತಿರೋದಿರ್ಬೋದು, ಪ್ರತಿಯೊಂದನ್ನು ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಮತ್ತೆ ಇನ್ನೂ ಏನೋ ಅದು ಮಾಡ್ತಿದ್ದಾರೆ. ಸೊ ಅದಕ್ಕೇನೆ ಆ ಕೋಲೆಲ್ಲ ಹಾಕಿದ್ದಾರೆ ಇವಾಗ. ಸೊ ಇಲ್ಲಿಂದ ಏನಿದೆ, ಈ ರಥದ ಕೆಳಗಡೆ ಹೋದ್ರೆ ಮಹಾವಿಷ್ಣುವಿನ ವಿಗ್ರಹ ಇದೆ. ಸೊ ಅದೇಗಿದೆ ಅಂತ ತೋರಿಸ್ತೀನಿ. ಹಂಗೇನೆ ಇಲ್ಲಿಂದ ಹಿಂದೆ ಬ್ಯಾಕ್ ಸೈಡ್ಗೆ ಹೋದ್ರೆ ದೇವಸ್ಥಾನ ಇದೆ, ಗಾಯತ್ರಿ ದೇ ದೇವಿದು ದೇವಸ್ಥಾನ ಇದೆ. ಸೊ ಅದು ಹೆಂಗಿದೆ ಅಂತ ನೋಡ್ಕೊಬರೋಣ.
ನೋಡಿ ಒಳಗಡೆ ವಿಷ್ಣು
ಕ್ಲೋಸ್ ಇದೆ ಏನ್ರಿ?
ಇದು ಮೇನ್ ತೋರಿಸ್ತೀನಿ, ಇದನ್ನ ಭಗವದ್ಗೀತೆ ಬರ್ದಿರೋದು.
ಧೃತರಾಷ್ಟ್ರ ಮೋಹದಿಂದ ಕಂಬನಿ ತುಂಬಿದ ಅರ್ಜುನನನ್ನು ನೋಡಿ ಮಧುಸೂದನ ಹೀಗೆ ಹೇಳಿದನು.
ಮಧುಸೂದನನು ಹೀಗೆ ಹೇಳಿದನು, ಅವನು ಹೇಳ್ತಾನೆ.
ಓ ಅರ್ಜುನ, ಈ ಎಷ್ಟೊಂದಿದೆ ಕಣೆ.
ಮತ್ತೆ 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 ಬೀಳಿ, ಇಬ್ರು ಅಟ್ ಎ ಟೈಮ್ ಬೀಳಿ.
ಮತ್ತೆ ಬೀಳು, ಮತ್ತೆ ಬೀಳು, ಮತ್ತೆ ಬೀಳು, ಮತ್ತೆ ಬೀಳಿ, ಮುಂದೆಯಿಂದ ಬೀಳಿ, ಮುಂದೆಯಿಂದ ಬೀಳಿ, ಅಡ್ಬೀಳಿ ಅಡ್ಬೀಳಿ ಅಡ್ಬೀಳಿ, ಅಡ್ ಏ ಪ್ರಣವಿ ಅಡ್ಬೀಳು ಚಿನ್ನಿ.
ಯಾರು ಫಸ್ಟ್ ಬೀಳ್ತೀರಾ? ಯಾರು ಫಸ್ಟು? ನೀನು, ವಿಹಾನ್, ಪ್ರಣವಿ. ಅಯ್ಯಯ್ಯಯ್ಯೋ.
ಹಾಂ ಬನ್ನಿ
ಹಿಂಗೆ ಇಡ್ಬೇಕು ಮೇಲ್ಗಡೆಯಿಂದ.
ನೋಡಿ, ಇಲ್ಲಿ ಮಹಾವಿಷ್ಣುವಿನ ವಿಗ್ರಹ ಇದೆ. ಮಹಾವಿಷ್ಣುವಿನ ಬ್ಯಾಕ್ ಸೈಡಲ್ಲಿ ನೋಡಿ ಈ ರೀತಿ ಮಾಡಿದ್ದಾರೆ. ಎದುರುಗಡೆಯಿಂದ ನೋಡೋಕೆ ಹಂಗೆ ಒಂದು ವೈಬ್ರೇಟೇ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಅದಾದ ಮೇಲೆ ನೆಕ್ಸ್ಟ್ ಏನು ಅಂತಂದರೆ ಇದು ಫುಲ್ಲು ಸುತ್ತ ಏನಿದೆ, ಸೊ ಅದು ಪೂರ್ತಿ ಮಹಾಭಾರತದಲ್ಲಿ ಏನೆಲ್ಲ ಆಗುತ್ತೆ ಕತೆ, ಸೊ ಅದಷ್ಟನ್ನು ಭಗವದ್ಗೀತೆಯಲ್ಲಿ ಏನೆಲ್ಲ ಮೆನ್ಷನ್ ಮಾಡಿ ಹಾಂ ಭಗವದ್ಗೀತೆಯಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ, ಸೊ ಅದಷ್ಟನ್ನು ಮೂರು ಲ್ಯಾಂಗ್ವೇಜಲ್ಲಿ ಇಲ್ಲಿ ಪೂರ್ತಿ ಎಲ್ಲನೂ ಬರೆದಿದ್ದಾರೆ. ಸೊ ಕನ್ನಡದಲ್ಲೂ ಓದ್ಬೋದು, ಹಿಂದಿಲಿ ಓದ್ಬೋದು, ಮತ್ತು ಇಂಗ್ಲೀಷಲ್ಲೂ ಕೂಡ ಬರೆದಿದ್ದಾರೆ. ನೋಡಿ, ಮೂರು ಲ್ಯಾಂಗ್ವೇಜಲ್ಲೂ ಇದೆ. ನಾನು ಇದು ಇಲ್ಲಿ ಇಲ್ಲಿಗೆ ಬಂದಿದ್ದು ಫಸ್ಟ್ ಟೈಮು. ನನಗೆ ಫಸ್ಟ್ ಟೈಮ್ ಬಂದ್ರೂ ಹೆಂಗಾಗ್ತಿದೆ ಅಂದರೆ ಫುಲ್ ವೈಬ್ರೇಟ್ ಆಗ್ತಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಸೀರಿಯಲ್ಸ್ಗಳನ್ನ ಮಾಡಿದ್ದಾರೆ, ಮೂವೀಸ್ನ ಮಾಡಿದ್ದಾರೆ, ಶೂಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಬಂದಿದ್ವಿ ನೋಡೋಕ್ಕೆ. ಬಂದಿದ್ದಕ್ಕೂ ಸಾರ್ಥಕ ಅನ್ನೋದಕ್ಕಾಯಿತು. ಅದರಲ್ಲೂ ಎಕ್ಸ್ಪೆಷಲಿ ಈ ಫೈನಲಿ ಈ ವಿಷ್ಣು ಮಹಾವಿಷ್ಣುವಿನ ವಿಗ್ರಹ ಏನಿದೆ, ಸೊ ಇದನ್ನ ನೋಡಿದ್ರಂತೂ ಕಳೆದೋಗ್ಬಿಡ್ತೀವಿ, ಅಷ್ಟು ಚೆನ್ನಾಗಿದೆ. ಮಗುಗೆ ಯಾಕೆ ಕಳ್ಸಕ್ಕೆ ಕೊಟ್ಟಿದ್ದೀರಾ ಅಂತ ಏನು ಹೇಳ್ತಾರವ
ಅಮ್ಮ ಬಿಚ್ಕೋರು. ಯಾಕೆ ಮಗು ಕಲ್ಸಕ್ಕೆ ಕೊಟ್ಟಿದ್ರ ಅಂತ ಬೇಡ.
ಜಿಜ್ಜಮ್ಮ?
ಓ
ಕೊಡಂಗಾದ್ರೆ ತಿನ್ಬೇಡ
ಬೇಡ
ಬಾ.
ನಡಿ ಪಾಪ.
ಬಾ.
ನಾನು ನಿಂತ್ಕೋತೀನಿ. ಇದು ಬಂದು ಬ್ರಹ್ಮರೂಪಿ ಗಾಯತ್ರಿ ದೇವಿ ದೇವಸ್ಥಾನ ಒಳಗಡೆ.
ಅವರು ಇವರಿದ್ದಾರೆ ಕಣೆ, ನೀಟಾಗಿ ಮಾಡ್ತೀನಿ.
ಚೋಟಿ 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 ಬಾ, ಚೋಟ ಚೋಟಿ ಬಾ, ಚೋಟಿ ಬಾ ಪ್ರಣವಿ.
ಹ್ಞೂ ಹಾಂ, ಶಿವಸ್ವಾಮಿ, ಮಂಜುಳ, ಪೂರ್ವಿ, Pranavi, Vidya, Vijay, Vihaan. ಕೈ ಕೊಡು.
ಕೂಡ ಇಲ್ಲಿ ಇಲ್ಲಿ ಗಾಡಿ ಗಾಡಿ ಬರ್ತದ, ಗಾಡಿ ಗಾಡಿ ಬರ್ತದ.
ಅಲ್ಲೆಲ್ಲ ಫುಲ್ಲು ಮಕ್ಳು ಆಟ ಆಡೋದಿತ್ತು.
ಇಲ್ಲಿ ಬರ್ಬೋದು.
ಹಾಂ,
ಹ್ಞೂ.
ಒಂದಿಷ್ಟೊತ್ತು ಆಟ ಆಡ್ಸ್ಕೊಂಡು ಪಾಪಾಗಿದೆ ಅಂತ ಶಾಕ್ ಹೊಡೆಯುತ್ತಂತೆ, ಬೇಗ ಬನ್ನಿ.
ಸೊ
ಈವನ್ ಬಸ್ಗಳಲ್ಲೂ ಸ್ಕ್ಯಾನರ್ ಇದೆ ಅದೆಲ್ಲ.
ಇನ್ನು.